ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ Share ಮಾಡಿ. ಇವತ್ತು ನಾನು ನಿಮಗೆ ಸಿಂಪಲಾಗಿ Chicken biriyani ಹೆಂಗೆ ಮಾಡೋದಂತ ಹೇಳಿಕೊಡ್ತೀನಿ, ಆಯಿತಾ? ಬನ್ನಿ, ಅದಕ್ಕೆ ಏನೆಲ್ಲ ಐಟಮ್ಸ್ ಬೇಕು ಅಂತ ಹೇಳ್ತೀನಿ. ತ್ರೀ ಟೊಮೆಟೊ, ತ್ರೀ ಆನಿಯನ್. ನನಗೆ ಸ್ಪೈಸಿ ಇಷ್ಟ, ಹಾಗಾಗಿ ನಾನಿಲ್ಲಿ ಹತ್ತು ಗ್ರೀನ್ ಚಿಲ್ಲಿ ತಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಕಮ್ಮಿ ಮಾಡ್ಕೋಬೋದು. ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದರೆ ಒಳ್ಳೆಯದು. ಮತ್ತು ಇಲ್ಲಿ ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ಟಾರ್ ಇದೆಲ್ಲ ಅದು, ಮತ್ತು ನಾಲ್ಕು ಏಲಕ್ಕಿ, ಮತ್ತು ಇಲ್ಲಿ ಅರೌಂಡ್ ಒನ್ ಕೆ ಜಿಯಷ್ಟು basmati rice and ten to fifteen garlic, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಆಪ್ಷನಲ್ ಕ್ಯಾಶು ಮತ್ತು ದ್ರಾಕ್ಷಿ ಹಾಕೋಬೋದು ನೀವು. One and half K G chicken actually ಅದು ಫ್ರೀಸ್ ಆಗಿದೆ, ಸೊ ವಾಟರ್ ಹಾಕಿಟ್ಟಿದ್ದಾರೆ ಅಮ್ಮ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ನಾನು ನಿಮಗೆ ಸಿಂಪಲಾಗಿ ಹೇಳಿಕೊಡ್ತಿದ್ದೀನಿ. Let's start. ಮಸಾಲೆ ರೆಡಿ ಮಾಡುವ. ಸೊ ಅದಕ್ಕೆ ಇವಾಗ ಟೆನ್ ಗ್ರೀನ್ ಚಿಲ್ಲಿ ಹಾಕ್ತಿದ್ದೇನೆ, ಸ್ವಲ್ಪ ಲವಂಗ, ಎರಡು ಏಲಕ್ಕಿ, ಆರೇಳು ಪೆಪ್ಪರ್, ಎರಡು ಚಿಕ್ಕದು ಚಕ್ಕೆ, ಒಂದು ಹತ್ತು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ತಿದ್ದೇನೆ. ಸ್ವಲ್ಪ ಚಿಕ್ಕ ಚಿಕ್ಕದು ಕಟ್ ಮಾಡಿ. ಮತ್ತು ಇಲ್ಲಿ ಸ್ವಲ್ಪ ನಾನು ಟೇಸ್ಟಿಗೆ ಅಂತ ಹೇಳಿ ಸ್ವಲ್ಪ ಗೋಡಂಬಿ ಹಾಕ್ತಿದ್ದೀನಿ, ಕ್ಯಾಶು, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಹಾಕುವ. And I forget that basmati ರೈಸ್ನ already ಬೇಯಿಸಿಟ್ಕೊಂಡಿದ್ದಾರೆ ನೋಡಿ. ಇವಾಗ ಮಸಾಲೆ ರೆಡಿ ಆಯಿತು. ಇದನ್ನು ಇವಾಗ ಸೈಡಲ್ಲಿಟ್ಟು ಒಂದು ಕುಕ್ಕರಲ್ಲಿ ಫಿಫ್ಟಿ ಎಮ್ ಎಲ್ ಅಷ್ಟು ನಾನು ಇವಾಗ ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಇವಾಗ ಬಿಸಿ ಆದಮೇಲೆ ಅದಕ್ಕೆ ಮೂರು ಚಕ್ಕೆ, ಮೂರು ನಾಲ್ಕು ಪಲಾವ್ ಎಲೆ, ಏಳೆಂಟು ಲವಂಗ, ಗರಂ ಮಸಾಲ ಪ್ಯಾಕೆಟಲ್ಲಿ ಏನೆಲ್ಲ ಇರುತ್ತೆ ಸೊ ಅದನ್ನೆಲ್ಲ ನೀವು ಹಾಕಿ. ನಾನಿವಾಗ ಇಲ್ಲಿ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಅದೆಲ್ಲ ರೋಸ್ಟ್ ಆಗಲಿ. ಸ್ವಲ್ಪ ರೋಸ್ಟ್ ಆದಮೇಲೆ ಇವಾಗ ಆನಿಯನ್ ಹಾಕ್ತಿದ್ದೀನಿ ಇದಕ್ಕೆ. ಈರುಳ್ಳಿ ಬ್ರೌನ್ ಕಲರ್ ಬರುವಾಗ ಅದಕ್ಕೆ ಟೊಮೆಟೊ ಹಾಕಬೇಕು. ನೋಡಿ ಇವಾಗ ಆಗಿದೆ. ಇವಾಗ ಅದಕ್ಕೆ ಟೊಮೆಟೊ ಹಾಕ್ಕೊಳ್ತಿದ್ದೀನಿ.
ಒಂದು ಟೂ ತ್ರೀ ಮಿನಿಟ್ ಬೇಯಿಸಬೇಕು. ನೆಕ್ಸ್ಟ್ ಇವಾಗ ಚಿಕನ್ ಇವಾಗ ಹಾಕ್ಕೊಳ್ತಿದ್ದೀನಿ. ಚಿಕನ್ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇವಾಗ one and half table spoon ನಾನು ಇವಾಗ ಟರ್ಮರಿಕ್ ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟ್ ಇವಾಗ ಮಾಡಿಟ್ಟ ಮಸಾಲೆ ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟ್ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ತ್ರೀ ವಿಷಿಲ್ ನಾನಿವಾಗ ಬೇಯಿಸ್ತಿದ್ದೀನಿ. ತ್ರೀ ವಿಷಿಲ್ ಆಗಿದೆ. ಇವಾಗ ಬೇಯಿಸಿಟ್ಟ ಬಾಸ್ಮತಿ ರೈಸನ್ನು ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. Biriyani ಆಲ್ಮೋಸ್ಟ್ ಇವಾಗ ರೆಡಿ. ನೀವು ಬೇಕಿದ್ರೆ ಸ್ವಲ್ಪ ಆನಿಯನ್ ಫ್ರೈ ಮಾಡಿ ಇದರ ಮೇಲೆ ಹಾಕೋಬೋದು, ನಾನು ಹಾಕ್ಕೊಳ್ತಿಲ್ಲ.
And I am dedicating this video to all of you who are always teasing me that I can't cook, ನಿಂಗೆ ಕುಕ್ ಮಾಡೋಕ್ಕೆ ಬರಲ್ಲ. ಸೊ ಹೀಗೆಲ್ಲ ಹೇಳಿ ನನಗೆ ತಮಾಷೆ ಮಾಡ್ತಿದ್ದ ಫ್ರೆಂಡ್ಸಿಗೆ ನಾನು ಈ ವಿಡಿಯೋನ ಸಮರ್ಪಿಸ್ತಿದ್ದೇನೆ, I mean dedicate ಮಾಡ್ತಿದ್ದೀನಿ. ಆ್ಯಂಡ್ ಈ ಥರ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ನೀವು ಲಿಂಬೆ ರಸನ ಹಾಕೋಬೇಕು. ಮಿಕ್ಸ್ ಮಾಡಿ ಆಯಿತು. ಇವಾಗ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಈಸಿಯಾಗಿ ತಟ್ಟಂತ Chicken biriyani ರೆಡಿ ಆಯಿತು. ನೀವು ಒಮ್ಮೆ ಆದರೂ ಇದನ್ನು ಟ್ರೈ ಮಾಡಲೇಬೇಕು ಮನೆಯಲ್ಲಿ. ಹಾಗೆಯೇ ಯಾವತ್ತೂ ನಗ್ತಾ ಇರಿ, ನಗಿಸ್ತೀರಿ. ಹಾಗೆಯೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. Thank you.